ನಿಮ್ಗೆ ಸರ್ಪ್ರೈಸ್ ಆಗುತ್ತೆ. ಬೇರೆಯವ್ರು ಏನ್ ಹೇಳ್ತಾರೋ ಗೊತ್ತಿಲ್ಲ, ನಾನು ಹೇಳ್ತೀನಿ, ಗಂಡ ಹೆಂಡತಿಯ ಸಂಭಂದವೇ ಎಲ್ಲ ಸಂಬಂಧಗಳಲ್ಲಿ ಅತ್ಯಂತ ಆಳವಾದದ್ದು, ತೃಪ್ತಿದಾಯಕವಾದದ್ದು ಮತ್ತು ಶ್ರೇಷ್ಠವಾದದ್ದು ಅಂತ ಹೇಳ್ತೀನಿ. ಯಾಕೆ ಅಂತ ನನಗೆ ಕೇಳಿ.
ಏನೇ ಬರಲಿ ಜೊತೆಯಾಗಿ ನೀನೆ ನನ್ನ ಕಥೆಯಾಗಿ.
ಅವೇ ಕಂಡ ಕನಸು ಅನಲೇ.
ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ. ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ ಅಲ್ಲಿ ತಮ್ಮೆಲ್ಲರಿಗೂ ಗೊತ್ತೇ ಇದೆ, ಹೊಸದಾಗಿ ಮದುವೆ ಆಗಿ ಗಂಡ ಹೆಂಡತಿ ಸಂಸಾರ ತುಂಬಾ ಚೆನ್ನಾಗಿರುತ್ತೆ. ಅದಾದ ನಂತರ ಮತ್ತೆ ಏಳು ಬೀಳುಗಳು, ತುಂಬಾ ಗಲಾಟೆಗಳು, ಡೈವರ್ಸ್ಗಳು ಇದೆಲ್ಲ ಆಗ್ತಾ ಇದೆ. ಸೊ ಇದೆಲ್ಲ ಆಗ್ಬಾರ್ದು, ಗಂಡ ಹೆಂಡತಿ ಸಂಬಂಧ ಶಾಶ್ವತವಾಗಿ ಉಳ್ಕೋಬೇಕು ಅಂದ್ರೆ ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಬಾಂಧವ್ಯ ಇರಬೇಕು ಅಂತ ನಾವು ಒಂದೊಂದು ಎಪಿಸೋಡ್ ಅಲ್ಲಿ ಕೂಡ ಒಂದು ವಿಶೇಷವಾದ ವ್ಯಕ್ತಿಗಳ ಜೊತೆ ಹೋಗಿ ಮಾತಾಡಿ ಅವರ ಅನುಭವಗಳನ್ನ ನಿಮಗೆ ನಾವು ಪರಿಚಯಿಸ್ತೀವಿ. ಆ ಪರಿಚಯದ ಮೂಲಕ ಗಂಡ ಹೆಂಡತಿ ಸಂಬಂಧ ಹೌದು ಹೀಗಿದ್ರೆ ಚಂದ ಇರುತ್ತೆ ಅಂತ ಅನ್ಬಿಟ್ಟು ಎಲ್ಲೋ ಒಂದ್ ಕಡೆ ಎಲ್ಲರೂ ಕೂಡ ಒಂದೊಂದು ಭಾವನೆಗಳು ಬದಲಾಗ್ತದೆ, ಗಂಡ ಹೆಂಡತಿ ಸಂಬಂಧ ಗಟ್ಟಿಯಾಗಿರುತ್ತೆ ಅನ್ನೋ ಒಂದು ವಿಶೇಷವಾದ ವ್ಯಕ್ತಿಗಳ ಜೊತೆ ಒಂದು ಸಂದರ್ಶನ ತರ್ತಾ ಇದೀವಿ. ಆದ್ರೆ ಇವತ್ತು ನಮ್ಮ ಜೊತೆ ನಮ್ಗೆ ಖುಷಿ ಆಗುತ್ತೆ, ನಮ್ಮ ಸರ್ ಜೊತೆ ಇದ್ದಾರೆ ನಮ್ಮ ಹಿರಿಯ ಸಾಹಿತಿಗಳಾದ ನಮ್ಮ ವಿವೇಕಾನಂದ ಸರ್, ಸಮಾಜದ ಚಿಂತಕರು, ಸಮಾಜದಲ್ಲಿನ ಒಂದಷ್ಟು ಅಂಕು ಡೊಂಕುಗಳನ್ನ ತಿದ್ದೋದಕ್ಕೆ ಅವರದೇ ಆದಂತ ಒಂದು ಅಭಿಪ್ರಾಯದಲ್ಲಿ ಆ ಪದಗಳಲ್ಲಿ ಜೋಡಣೆ ಮೂಲಕ ಎಲ್ಲರೂ ಕೂಡ ಪರಿಚಯಿಸ್ತಾ ಇರ್ತಾರೆ. ಆ ಪದಗಳನ್ನ ನೋಡಿದ್ರೆ ಸಾಕು, ಹೌದಲ್ವಾ, ಸಮಾಜದಲ್ಲಿ ಇಲ್ಲಿ ಅಂಕಿದೆ, ಇಲ್ಲಿ ಡೊಂಕಿದೆ, ಇಲ್ಲಿ ತಿದ್ಕೊಳ್ಬೇಕು, ಸಮತೋಲನವಾಗಿ ಹೋಗ್ಬೇಕು ಸಮಾಜ, ನಾವೆಲ್ಲರೂ ಕೂಡ ಒಂದೇ, ಯಾಕೆ ಅಲ್ಲಿ ಮೇಲು, ಯಾಕೆ ಇಲ್ಲಿ ಕೀಳು, ಯಾಕೆ ಭೇದ ಭಾವ ಅನ್ನೋ ಭಾವನೆಗಳನ್ನ ಇಟ್ಕೊಂಡು ಎಲ್ಲರೂ ಒಂದೇ ಅನ್ನೋ ಮನೋಭಾವನೆನ ಇಟ್ಕೊಂಡಿರುವಂತಹ ನಮ್ಮ ಚಿಂತಕರು, ನಮ್ಮ ಹಿರಿಯ ಸಾಹಿತಿಗಳು ನಮ್ಮ ವಿವೇಕಾನಂದ ಸರ್ ಇದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತವನ್ನು ಮಾಡ್ತೇವೆ ಸರ್. ಸ್ವಾಗತ ಸರ್.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಾವು ತುಂಬಾ ಕಿರಿಯರು, ನಾವು ಹಿರಿಯರು, ಖುಷಿ ಆಗುತ್ತೆ ನಮ್ಗೆ ಇವತ್ತು ಒಂದು ದಾರಿದೀಪವಾಗಿ ಇಲ್ಲ ನಮ್ ಕಡೆ ಒಂದು ವಿಶೇಷವಾದ ವಿಷಯಗಳನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೀರಾ ಸರ್. ನನ್ನ ಒಂದು ಪ್ರಶ್ನೆ ಏನು ಅಂದ್ರೆ, ಮೊಟ್ಟ ಮೊದಲ ಬಾರಿಗೆ ಇವತ್ತಿನ ಜನರೇಷನ್ ಅಲ್ಲಿ ಲವ್ ಕಮ್ ಅರೇಂಜ್ ಆಗ್ತಾರೆ ಅಥವಾ ಲವ್ ಮ್ಯಾರೇಜ್ ಆಗ್ತಾರೆ, ಅದು ಮಾಮೂಲಿ ಮ್ಯಾರೇಜ್ ಆಗ್ತಾರೆ. ಆದ ತಕ್ಷಣ ಒಂದು 6 ತಿಂಗಳು 3 ತಿಂಗಳು ಚೆನ್ನಾಗಿರ್ತಾರೆ ಸರ್. ತದನಂತರ ಏನೋ ಸಣ್ಣ ಪುಟ್ಟ ವಿಚಾರ ಗಲಾಟೆ, ಸಣ್ಣ ಪುಟ್ಟ ವಿಚಾರಕ್ಕೆ ಏನೇನೋ ಮನಸ್ತಾಪ, ಡೈವರ್ಸ್ಗಳಾಗ್ಬಿಡ್ತವೆ. ಯಾಕೆ ಈ ತರ ಆಗ್ತಿದೆ, ಏನ್ ಆಗ್ತಿದೆ ಅಂತ ನಿಮ್ಮ ಒಂದು ಅಭಿಪ್ರಾಯ ಸರ್?
ಮೊದಲನೇದಾಗಿ ನಿಮ್ಮ ಚಾನಲ್ಗೆ ಧನ್ಯವಾದಗಳು. ನೋಡಿ, ಈಗ ಮೂಲಭೂತವಾಗಿ ನಾನು ವಿವೇಕಾನಂದ HK ಅಂತೇಳಿ ಈ ಮಾನವೀಯ ಮೌಲ್ಯಗಳ ಪುನರುತ್ಥಾನಕ್ಕಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾ ಸರ್.
ನಾನು 2020-21ರಲ್ಲಿ ಇಡೀ ರಾಜ್ಯಾದ್ಯಂತ ಒಂದು ಪಾದಯಾತ್ರೆಯನ್ನ ಮಾಡಿ ಸುಮಾರು 11,500 ಕಿಲೋಮೀಟರ್ಗಳನ್ನ ಪಾದಯಾತ್ರೆಯಲ್ಲಿ ಕ್ರಮಿಸಿ ಸುಮಾರು 385 ದಿನ ಮತ್ತು 2000ಕ್ಕೂ ಹೆಚ್ಚು ಸಂವಾದ ಕಾರ್ಯಕ್ರಮಗಳನ್ನ ಮಾಡಿ ಬಂದೆ. ಈಗಲೂ ನಾನು ರಾಜ್ಯಾದ್ಯಂತ ನಿರಂತರವಾಗಿ ಬೇರೆ ಬೇರೆ ರೀತಿಯಲ್ಲಿ ಪ್ರವಾಸ ಮಾಡಿ ಈ ಸಮಾಜದಲ್ಲಿ ಮಾನವೀಯ ಮೌಲ್ಯಗಳು ಉಳಿಬೇಕು ಅನ್ನುವ ಒಂದೇ ಕಾರಣದಿಂದ. ಯಾಕೆಂದ್ರೆ ಮಾನವೀಯ ಮೌಲ್ಯಗಳು ಅಂತ ಅಂದ್ರೆ ಯಾವುದೋ ವಿಚಿತ್ರ ಅಲ್ಲ, ಎಲ್ಲರಿಗೂ ಗೊತ್ತಿರೋದೇ ಅದು. ನಮ್ಮೊಳಗಡೆ ಒಂದು ಪ್ರೀತಿ, ಒಂದು ಸ್ನೇಹ, ಒಂದು ಸಂಯಮ, ಸಭ್ಯತೆ, ತ್ಯಾಗ, ಕ್ಷಮಾಗುಣ, ಕರುಣೆ, ಇದೆಲ್ಲ ಇದೆಯಲ್ಲ, ಇದು ಮನುಷ್ಯ ಸಂಬಂಧ. ನಾಗರಿಕ ಸಮಾಜ ಬೆಳೆಯೋದೇ ಇದು. ಪ್ರಾಣಿಗಳಿಗೂ ನಮಗೂ ಡಿಫ್ರೆಂಟ್ ಮಾಡಿರೋದೇ ಈ ಮನುಷ್ಯ ಸಂಬಂಧಗಳು.
ಹೌದು.
ಇದು ಇವತ್ತಿನ ದಿನದಲ್ಲಿ ಏನಾಗ್ತಿದೆ ಅಂದ್ರೆ ವ್ಯಾಪಾರೀಕರಣ ಆಗ್ತಾ ಇದೆ, ಶಿಥಿಲವಾಗ್ತಾ ಇದೆ. ಜೊತೆಗೆ ಇತ್ತೀಚಿನ ಕೆಲವು 10-15 ವರ್ಷಗಳಲ್ಲಿ ವಿರುದ್ಧ ಮೌಲ್ಯಗಳು ಮಾನ್ಯತೆ ಪಡಿತಾ ಇದೆ. ಅಂದ್ರೆ ಪ್ರೀತಿಯ ಜಾಗದಲ್ಲಿ ದ್ವೇಷ, ತ್ಯಾಗದ ಜಾಗದಲ್ಲಿ ಅಸೂಯೆ, ಹೀಗೆ ಬೇರೆ ಬೇರೆದು ಈ ಸಮಾಜದಲ್ಲಿ ಬಹಳ ಬುದ್ಧಿವಂತಿಕೆಯ ಜಾಗದಲ್ಲಿ ತಂತ್ರಗಾರಿಕೆ, ಹೃದಯವಂತಿಕೆಯ ಜಾಗದಲ್ಲಿ ಇನ್ನೊಂದೇನೋ ಟೆಕ್ನಿಕಲಿ ಇದು ಬರೋದು, ಈ ತರ. ಅದ್ರ ಜೊತೆ ನಮ್ಮ ಟೆಕ್ನಾಲಜಿನೂ ಕೂಡ ಅದಕ್ಕೆ ಸಹಕರಿಸಿ ನಾವೆಲ್ಲರೂ ಕೂಡ ಒಂಥರ ಡೈಲ್ಯೂಟ್ ಆಗ್ತಿದೀವಿ.
ಸರ್, ನನ್ನೊಂದು ಪ್ರಶ್ನೆ, ಈಗ ನೀವು ಮಾನವೀಯ ಮೌಲ್ಯ ಅಂತ ಹೇಳಿದ್ರೆ, ತದ್ವಿರುದ್ಧವಾಗಿ ಕೂಡ ನಡ್ಕೊಳ್ತದೆ ಅಂತ ಹೇಳಿದ್ರೆ, ಈ ಪ್ರೀತಿ ಮಾಡುವಂತ ಜಾಗದಲ್ಲಿ, ಪ್ರೀತಿಯನ್ನು ತೋರಿಸುವಂತ ಜಾಗದಲ್ಲಿ ಇವತ್ತು ಹೆಚ್ಚಾಗಿ ಮಾನವೀಯತೆ ಮೌಲ್ಯ ಇದೆ ಅನಿಸ್ತಿದೆ ಸರ್ ನಿಮ್ಗೆ? ಅಂದ್ರೆ ಈಗ ಪ್ರೇಮಿಗಳಾಗ್ಬೋದು, ತಂದೆ ತಾಯಿಗಳಾಗ್ಬೋದು, ಯಾರೋ ಒಂದು ನಾಯಿ ಮೇಲೆ ಒಂದು ಪ್ರೀತಿ ತೋರಿಸೋದಾಗ್ಬೋದು, ಆ ಪ್ರೀತಿ ಇರೋ ಜಾಗದಲ್ಲಿ ಮಾನವೀಯತೆ ಮೌಲ್ಯ ಇನ್ನೂ ಉಳ್ಕೊಂಡಿದೆ ಅಂತ ಅಥವಾ ಏನಾದ್ರೂ ಅಲ್ಲೂ ಏನೋ ಚೇಂಜಸ್ ಆಗಿದೆ ಅಂತ?
ಇಲ್ಲ, ವೇಗ ಮತ್ತು ಸ್ಪರ್ಧೆಯಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದೆ. ಇದೇ ಕಾಣುತ್ತೆ ಮೇಲ್ನೋಟಕ್ಕೆ, ಆದ್ರೆ ಆಳ ಇಲ್ಲ. ನಾವು ಯಾರು ವ್ಯಾಲೆಂಟೈನ್ ಅಂತ ಹೇಳ್ತೀವಿ, ಅಥವಾ ದೇವದಾಸ್ ಪಾರ್ವತಿ ಅಂತ ಹೇಳ್ತೀವಿ, ಅಥವಾ ರೋಮಿಯೋ ಜೂಲಿಯೆಟ್ ಅಂತ ಹೇಳ್ತೀವಿ.
ಹೌದು.
ಆ ಡೀಪ್ ಬರೀ ಪ್ರೀತಿಯಲ್ಲೇ ಅಲ್ಲ, ಬೇರೆ ಎಲ್ಲ ಸಂಬಂಧಗಳಲ್ಲೂ ಆಗೋಗ್ತದೆ.
ಹಾ
ಈಗ ನಾನು ನಿಮ್ಮ ಸಬ್ಜೆಕ್ಟ್ಗೆ ಬರ್ಬೇಕು ಅಂತ ಹೇಳಿದ್ರೆ ನೋಡಿ, ಮಾನವೀಯ ಸಂಬಂಧಗಳಲ್ಲಿ ಅತಿ ಹೆಚ್ಚು ಆಳ ಮತ್ತು ಮಾನವೀಯ ಸಂಬಂಧಗಳಲ್ಲಿ ಅತ್ಯಂತ ಶ್ರೇಷ್ಠ ಅಂತ ನಿಮ್ಗೆ ಸರ್ಪ್ರೈಸ್ ಆಗುತ್ತೆ.
ಹಾ ಸರ್,
ಬೇರೆಯವರು ಏನ್ ಹೇಳ್ತಾರೋ ಗೊತ್ತಿಲ್ಲ, ನಾನು ಹೇಳ್ತೀನಿ, ಗಂಡ ಹೆಂಡತಿಯ ಸಂಬಂಧವೇ ಎಲ್ಲ ಸಂಬಂಧಗಳಲ್ಲಿ ಅತ್ಯಂತ ಆಳವಾದದ್ದು, ತೃಪ್ತಿದಾಯಕವಾದದ್ದು ಮತ್ತು ಶ್ರೇಷ್ಠವಾದದ್ದು ಅಂತ ಹೇಳ್ತೀನಿ. ಯಾಕೆ ಅಂತ ನನಗೆ ಕೇಳಿ. ನೀವು ಈಗ ಸಾಮಾನ್ಯವಾಗಿ ನಾವೆಲ್ಲ ಹೇಳೋದು ತಾಯಿ ಮತ್ತು ಮಗುವಿನ ಸಂಬಂಧ ಇದೆಯಲ್ಲ, ತಾಯಿ ಮತ್ತು ಮಗುವಿನ ಸಂಬಂಧವನ್ನು ಅತ್ಯಂತ ಶ್ರೇಷ್ಠ ಅಂತೇಳಿ ನಾವು ಕರಿತೀವಿ.
ನಾನೀಗ ಅದೇ ಪ್ರಶ್ನೆ ಕೇಳೋಣ ಅನ್ಕೊಂಡೆ ಸರ್.
ಆದ್ರೆ ಅದ್ರ ಒಳಗಡೆ ಒಂದು ರಕ್ತ ಸಂಬಂಧವಾಗಿ ಬಂದಿರೋದ್ರಿಂದ ತಾಯಿ ನಮಗೆ ಮೊದಲು ತುತ್ತು ಕೊಟ್ಟು ಎಲ್ಲ ಕೊಟ್ಟು ನಾವು ಬೆಳೆಯೋದು ಆ ಕಾರಣಕ್ಕಿಂತ ಅದು ನ್ಯಾಚುರಲ್ ಆಗಿ ಬೆಳೆದಿರುತ್ತೆ ಆ ಸಂಬಂಧ. ಅದಕ್ಕೇನು ವಿಶೇಷ ಅರ್ಥ ಕೊಡೋದೇನಿಲ್ಲ, ಬಂದಿರುತ್ತೆ, ಅದು ನ್ಯಾಚುರಲ್ ಆಗಿ ಬಂದ್ಬಿಡುತ್ತೆ, ಅದು ಬಳುವಳಿ ಒಂದು.
ಅಂದ್ರೆ ಹುಟ್ಟಿನಿಂದ ಬಂದ್ಬಿಟ್ಟಿರುತ್ತೆ ಬಳುವಳಿ.
ಹಾಗೆ ತಾಯಿ ಕರುಳು ಬಳಿಯ ಎಕ್ಸ್ಟೆನ್ಷನ್, ನಾವೇನ್ ಹೇಳ್ತೀವಿ ಅಂದ್ರೆ childrens are the extension of our parents.
ಹಾ
ಅದು ಮಕ್ಕಳು ನಮ್ಮ ದೇಹದ ಮುಂದುವರಿದ ಭಾಗ, ನಮ್ಮ ತಂದೆ ತಾಯಿಯ ಮುಂದುವರಿದ ಭಾಗ, ಅದರಿಂದ ಅದು ಸಹಜವಾದದ್ದು. ಎರಡನೇದಾಗಿ ತಾಯಿ ಸಂಬಂಧ ಮತ್ತು ಮಗು ಇದ್ದಾಗ ಅವಲಂಬನೆ, ದೊಡ್ಡವರಾದ್ಮೇಲೆ ತಾಯಿ ನನ್ನ ಸಾಕ್ಬೇಕು ಅನ್ನುವ ಸ್ವಾರ್ಥ, ಈ ಎಲ್ಲವೂ ಕೂಡ ಅದ್ರೊಳಗಡೆ ಒಂದಷ್ಟು ಐಕ್ಯವಾಗಿರುತ್ತೆ, ಅದು ಸಹಜವಾಗಿ ಬಂದಿರುತ್ತೆ ಎಲ್ರಿಗೂ.
ಹಾ ಹೌದು.
ಆಗಿರುತ್ತೆ. ಆಮೇಲೆ ಅಣ್ಣ ತಂಗಿ ಸಂಬಂಧವನ್ನ ಪವಿತ್ರ ಅಂತ ಹೇಳ್ತೀವಿ.
ಹ್ಮ್
ಅಪ್ಪ ತಂದೆ ಮಗನ ಸಂಬಂಧವು ಅದೆಲ್ಲವೂ ಇರುತ್ತೆ. ಅಂದ್ರೆ ಈ ಎಲ್ಲ ಸಂಬಂಧಗಳು ಕೂಡ ಹುಟ್ಟಿನಿಂದಲೇ ಸಹಜವಾಗಿ ಬಂದಿರುತ್ತೆ. ಆದ್ರೆ ಗಂಡ ಹೆಂಡತಿ ಸಂಬಂಧ ಬದುಕಿನ ಎರಡನೇ ಇನ್ನಿಂಗ್ಸ್ ನಲ್ಲಿ ಪ್ರಾರಂಭ ಆಗೋದು.
ಖಂಡಿತ ಸರ್. ಇದು ಅಂದ್ರೆ ಕರುಳು ಬಳ್ಳಿಲೇ ಸುತ್ಕೊಂಡ್ ಬಂದ್ಬಿಟ್ಟಿರುತ್ತೆ.
ಬಂದಿರೋದ್ರಿಂದ ಅದು ನ್ಯಾಚುರಲ್ ಆಗಿ ಇರುತ್ತೆ.
ಎಲ್ಲ ನಮ್ಮೋರು ನಮ್ಮೋರು ಅಂತ
ಗಂಡ ಎಲ್ಲೋ
ನಮ್ಮವರು ನಮ್ಮವರು ಅನ್ಲೇಬೇಕಲ್ಲ.
ಅವತ್ತಿಂದ
ಈಗ ನೀವು ಪಕ್ಕದ ಮನೆಯವರು ಹೋಗೋಕ್ಕಿಂತ ನಮ್ಮಣ್ಣ, ನನ್ ತಂಗಿ, ನಂದು, ನಾವು ಚಿಕ್ಕ ವಯಸ್ಸು ಎಲ್ಲ ಎಲ್ಲ ಅದು ಬಂದಿರುತ್ತೆ.
ಹಾ, ನಮ್ ದೊಡ್ಡಪ್ಪನ್ ಮಗ.
ಅದಕ್ಕೆ ನೀವು ವಿಶೇಷವಾಗಿ ಏನೋ ತುಪ್ಪ ಹಾಕಿ ಅಥವಾ ಇನ್ನೊಂದು ಹಾಕಿ ಅದನ್ನ ಇದು ಮಾಡೋದೇನು ಬೇಕಿಲ್ಲ, ಬೆಳೆಸೋದು ಬೇಕಿಲ್ಲ, ಸಹಜವಾಗೇ ಬೆಳೆಯುತ್ತೆ.
ಸತ್ಯ ಸರ್. ಈಗ ಅಲ್ಲಿ ಯಾರೋ ಹೋಗ್ತಾರೆ, ಅಲ್ಲಿ ಯಾರೋ ಒಂದ್ ದೊಡ್ಡಪ್ಪನ ಮಗ ಹೋಗ್ತಾರೆ, ನಮ್ ದೊಡ್ಡಪ್ಪನ ಮಗ ಅನ್ಬೋದು.
ಗ್ಯಾರಂಟಿ ಗ್ಯಾರಂಟಿ ಆಗಲ್ಲ ಆಗಲ್ಲ, ಅದು ಅಲ್ಲಾಗಿರುತ್ತೆ.
ಅಲ್ಲಿ ಯಾರೋ ಒಂದ್ ಹುಡುಗಿ ಹೋಗ್ತಾರೆ, ನನ್ನ ಹೆಂಡತಿ ಅನ್ನಕ್ಕಾಗುತ್ತಾ? ಆಗಲ್ಲ.
ಹಾಗೆ ಇಲ್ಲೇನಾಗುತ್ತೆ, ನೀವು ಒಂದು ಮದುವೆ ವಯಸ್ಸನ್ನ ಸಾಮಾನ್ಯ ಒಂದು 25 ಅಂತ ಇಟ್ಕೋಣ, ಹುಡುಗ ಹುಡುಗಿ 25 ವರ್ಷದ ಅಂತ ಇಟ್ಕೋಣ.
ಹ್ಮ್
ಅಷ್ಟೊತ್ತಿಗೆ ನೀವು ಆಲ್ರೆಡಿ ಈ ಸಮಾಜಕ್ಕೆ ಸೇರ್ಕೊಂಡಿರ್ತೀರಿ.
ಹೌದು.
ಅವರು ಯಾವುದೋ ಬೇರೆ ವಾತಾವರಣದಲ್ಲಿ ಬೆಳೆದಿರ್ತಾರೆ, ನೀವು ಎಲ್ಲೋ ಬೇರೆ ವಾತಾವರಣದಲ್ಲಿ ಬೆಳೆದಿರ್ತೀರಿ.
ಓಕೆ.
ಆ ಎರಡು ಸಂಬಂಧಗಳು ಮದುವೆ ಅನ್ನುವ ಒಂದು ಇದರಲ್ಲಿ ಕೂಡ್ಕೊಳ್ಳುತ್ತೆ. ಆಯ್ತಾ?
ಗಂಡು ಎಲ್ಲೋ ಹೆಣ್ಣು ಎಲ್ಲೋ.
ಹೆಣ್ಣು ಎಲ್ಲೋ ಇರುತ್ತೆ, ಎಲ್ಲೆಲ್ಲೋ ಇರ್ತಾರೆ, ಸಾಮಾನ್ಯ ಎಲ್ಲ ಬೆಳೆದಿರ್ತಾರೆ.
ಅವ್ರೆಲ್ಲ ಬೆಳೆದು ಅವ್ರ.
ನಿಮ್ಮ ವಾತಾವರಣನೇ ಬೇರೆ, ಅವ್ರ ವಾತಾವರಣನೇ ಬೇರೆ, ಏನೋ ಆಗಿರುತ್ತೆ.
ಹಾ.
ಅಲ್ಲಿ ಒಂದು ಮದುವೆ ಅನ್ನೋ ಒಂದು ಇದರಲ್ಲಿ ಸೇರ್ಕೋತೀರಿ. ನೋಡಿ, ಇಲ್ಲಿಂದ ಆ ಸಂಬಂಧ ಶುರುವಾಗುತ್ತೆ. ಇದು ಎಲ್ಲಿಗೆ ಮುಂದುವರಿಯುತ್ತೆ ಅಂದ್ರೆ ಕೊನೆಯ ಕ್ಷಣದವರೆಗೂ.
ಹ್ಮ್
ಸಾಮಾನ್ಯವಾಗಿ ಈ ಡೈವರ್ಸ್ ಅದೆಲ್ಲ ಆಮೇಲೆ ಮಾತಾಡ್ತೀನಿ.
ಓಕೆ.
ಸಾಮಾನ್ಯವಾಗಿ ನೀವು ಅದನ್ನು ಹಿಂದೆ ಹಿರಿಯರು ಏಳೇಳು ಜನ್ಮ ಅಂತ ಒಂದು ಒಂದು ನಂಬಿಕೆಯನ್ನು ಇದ್ದಾರೆ.
ಹೌದು,
ಏಳು ಜನ್ಮ ಸಂಬಂಧದಿಂದಲೇ ನೀವು ಸೇರಿದ್ದೀರಿ ಅಂತ.
ಖಂಡಿತ.
ಅಂದ್ರೆ ನೀವು ಮೊದಲೇ ಎಲ್ಲೋ ಸೇರಿದ್ದವರು ಏಳು ಏಳು ಜನ್ಮದ ಸಂಬಂಧಗಳು ಸೇರುತ್ತೆ ಅನ್ನುವ ಒಂದು ನಂಬಿಕೆ, ಅದು ಅವೈಜ್ಞಾನಿಕ, ಅದಿರ್ಲಿ.
ಹೌದು
ಸೊ ಅಂದ್ರೆ ಅಲ್ಲಿಂದ ನಿಮ್ ಸಂಬಂಧ ಕೊನೆಯ ಉಸಿರಿರೋವರೆಗೂ ಹೋಗುತ್ತೆ.
ಹೌದು.
ಅಷ್ಟೇನಾ? ಇಲ್ಲ, ನಿಮ್ಮ ಸಂತತಿ ಮುಂದುವರಿಯೋದು ಕೂಡ ಆ ಸಂಬಂಧಗಳಲ್ಲಿ. ಮತ್ತೆ ನಿಮ್ಮ ಮಕ್ಕಳು ಅಥವಾ ಮೊಮ್ಮಕ್ಕಳು ಕೂಡ ಈ ಸಂಬಂಧ ಸೃಷ್ಟಿ ಮಾಡಿ ಈ ಜಗತ್ತು ಮುಂದುವರಿಯೋದಕ್ಕೆ ಕಾರಣ ಆಗುತ್ತೆ. ಇದು ಜಿಯೋಗ್ರಫಿಕಲಿ ಮತ್ತು ಫಿಸಿಕಲಿ ಸಂಬಂಧ ನಾನು ಹೇಳ್ತಿದ್ದೀನಿ.
ಓಕೆ. ಹಾ
ಅದಕ್ಕೆ ಅದು ತಾಯಿ ಮಗಂದು ಅದೆಲ್ಲ ಇರ್ಲಿಲ್ಲ. ಈಗ ಹೆಣ್ಮಕ್ಳು ಕೌಟುಂಬಿಕದಲ್ಲಿ ಮನೆಯಿಂದ ಆಚೆ ಹೋಗ್ಬಿಡ್ತಾರೆ, ತಾಯಿಗೆ ಇನ್ನೊಂದು ಗಂಡ ಬಂದ್ಮೇಲೆ ಅವನು ಮದುವೆ ಆದಾಗ ಏನೇನೋ ಇರ್ಲಿ.
ಹಾ.
ಆದ್ರೆ ಇದಂಗಲ್ಲ, ಒಂದು ಜನಾಂಗವನ್ನೇ ಮುಂದುವರಿಸುತ್ತೆ. ಜೊತೆಗೆ ನೀವು ಯೋಚನೆ ಮಾಡಿ, ನೀವು ಬೇಕಾದ್ರೆ ನಾನು ನಿಮ್ಗಿನ ಬಹಳ ಸೀನಿಯರ್, ನೀವು ನನ್ಗೆ ಮಕ್ಕಳ ತರ. ನಾನು ಹೇಳ್ತೀನಿ, ಗಂಡ ಹೆಂಡತಿ ಶೇರ್ ಮಾಡಬಹುದಾದ ಎಲ್ಲವನ್ನು ತಾಯಿ ಜೊತೆ ಶೇರ್ ಮಾಡಕ್ಕಾಗಲ್ಲ, ಅಥವಾ ತಂದೆ ಜೊತೆ ಶೇರ್ ಮಾಡಕ್ಕಾಗಲ್ಲ, ತಂಗಿ ಜೊತೆ ಶೇರ್.
ಹೌದು.
ನೀವ್ ಏನೇ ಪ್ರೀತಿ ತೋರಿಸ್ಬೋದು, ಏನೇ ಮಾಡ್ಬೋದು, ಆದ್ರೆ ಎಲ್ಲ ಐಹಿಕ ಸುಖಭೋಗಗಳು, ಮಾನಸಿಕ ಸುಖಭೋಗಗಳು, ಅಕೌಂಟ್ಗಳು ಅಥವಾ ಇನ್ನೆಲ್ಲವೂ ಇದೆಯಲ್ಲ, ಎಲ್ಲವನ್ನ ಅಂದ್ರೆ ಅದು ಹಂಚಿಕೊಳ್ಳುವುದು.
ಹ್ಮ್
ದೇಹ ಬಯಲಾಗುವಿಕೆ, ಭಾವ ಬಯಲಾಗುವಿಕೆ ಎರಡೂ ಸಾಧ್ಯ ಆಗೋದು ಹೆಣ್ಣು ಮತ್ತು ಗಂಡನ ಸಂಬಂಧದಲ್ಲಿ, ಅದು ಗಂಡ ಹೆಂಡತಿ ಸಂಬಂಧದಲ್ಲಿ ಮಾತ್ರ ಸಾಧ್ಯ. ಅದು ತಾಯಿ ಸಂಬಂಧದಲ್ಲೂ ಸಾಧ್ಯ ಇಲ್ಲ, ತಂದೆ ಸಂಬಂಧದಲ್ಲೂ ಸಾಧ್ಯ ಇಲ್ಲ.
ತುಂಬಾ ಅದ್ಭುತವಾಗಿ ಹೇಳಿದ್ರಿ ಸರ್.
ಯಾಕಂದ್ರೆ ತಂದೆ ಹತ್ರ ಎಷ್ಟು ಶೇರ್ ಮಾಡ್ಬೋದು ಅಷ್ಟೇ ಶೇರ್ ಮಾಡ್ತೀವಿ, ತಾಯಿ ಹತ್ರ ಎಷ್ಟು ಶೇರ್ ಮಾಡ್ಬೋದು ಅಷ್ಟೇ ಶೇರ್
ಅಷ್ಟೇ ಶೇರ್ ಮಾಡಕ್ ಸಾಧ್ಯ, ಅಷ್ಟೇ ಶೇರ್
ಸರ್, ನನಗೆ
ಮಾಡ್ತೀವಿ.
ಮಾಡ್ಬೋದು.
ಇದ್ರ ಮಧ್ಯೆ ಒಂದು ನನಗೆ ಒಂದು ಸಂಶಯ ಉಂಟಾಗ್ತಿದೆ. ಅಂದ್ರೆ ಕೋಳಿ ಮೊದ್ಲ ಮೊಟ್ಟೆ ಮೊದ್ಲ ಅನ್ನೋ ತರ ಇಲ್ಲಿ ಗಂಡ ಹೆಂಡತಿ ಸಂಬಂಧನೇ ಶ್ರೇಷ್ಠ ಅಂತ ಹೇಳಿದ್ರೆ, ಗಂಡ ಹೆಂಡತಿ ಸಂಬಂಧದಿಂದ ಇವತ್ತು ಮತ್ತೆ ಅದು ರೀಸೈಕಲ್ ಆಗುತ್ತೆ.
ಶ್ರೇಷ್ಠ ಅಂದ್ರೆ ಆಳ.
ಆಗುತ್ತೆ.
ರಿಸೈಕಲ್ ಆಗುತ್ತೆ ಅಂತ ಹೇಳಿದ್ರೆ. ಇಲ್ಲಿ ಹಾಗಾದ್ರೆ ತಾಯಿ ಮಗನ ಸಂಬಂಧ ಮೊದ್ಲ ಅಥವಾ ಗಂಡ ಹೆಂಡತಿ ಸಂಬಂಧ ಮೊದ್ಲ ಅನ್ನೋ ನನಗೆ ಈ ಸಂಶಯ ಉಂಟು. ಹೇಗೆ ಅದು ಹೇಳೋದು?
ಅಲ್ಲ, ಅಂದ್ರೆ ಅದು ಎರಡು ಒಂದೇ, ಅದೇನು ಈ ತರ ಅಂತೇನಿಲ್ಲ. ಯಾಕಂದ್ರೆ ಯಾವ್ದು ಮೊದಲು ಯಾವ್ದು ಎರಡು ಅಂತೇನಲ್ಲ. ಅದು ಮಗು ಆಗುತ್ತೆ, ಆಮೇಲೆ ಗಂಡ ಹೆಂಡತಿ ಆಗುತ್ತೆ. ಸೊ ಎರಡು ಗಂಡು ಹೆಣ್ಣಿನ ಮಿಲನ ಅನ್ನೋದನ್ನಷ್ಟೇ ನಾವು ತಗೊಳ್ಬೇಕಾಗುತ್ತೆ.
ಓಕೆ ಓಕೆ
ಅದ್ ಸಂಬಂಧ ನಾವು ಮಾಡ್ಕೊಂಡಿರೋದು ಗಂಡ ಹೆಂಡತಿ ಅಥವಾ ಮಕ್ಕಳು ಅನ್ನೋದು, ಬಟ್ ಗಂಡು ಹೆಣ್ಣಿನ ಮಿಲನ ಅಂತ ನಾವು ಅನ್ಕೊಳ್ಳೋದು.
ಓಕೆ.
ಸಿ, ಇಲ್ಲಿ ಎಲ್ಲವನ್ನು ಶೇರ್ ಮಾಡೋದು. ಸಿ, ನಾನು ಇದನ್ನ ತುಂಬಾ ಫ್ರಾಂಕ್ ಆಗಿ ಹೇಳ್ತೀನಿ, ವೀಕ್ಷಕರಿಗೂ ಅಷ್ಟೇ.
ಹಾ ಸರ್.